ಹಾಗಾದ್ರೆ ನೆಕ್ಸ್ಟ್ ಲೆವೆಲ್ ಆಫ್ ಪೇನ್ ಅಂದ್ರೆ ನೆಕ್ಸ್ಟ್ ಅಪ್ಪರ್ ಲೆವೆಲ್ ಆಫ್ ಪೇನಿಗೆ ಏನು ಕಾರಣ ಹಾಗೆ ಪರಿಹಾರ?
ಓಕೆ, ಸೊ ಮಿಡಲ್ ಲೆವೆಲ್ ಯಾರಿಗೆಲ್ಲ ಪೇಯ್ನ್ಸ್ ಕಾಣಿಸ್ತಾ ಇರುತ್ತೆ ಬಾಡಿಯಲ್ಲಿ, ಬ್ಯಾಕ್ ಪೇಯ್ನ್ ಅಂತ ಬಂದಾಗ ಈ ರೀತಿಯಾದಂಥ ವ್ಯಕ್ತಿಗೆ ಜೀವನದಲ್ಲಿ ಗಿಲ್ಟ್ ತುಂಬ ಜಾಸ್ತಿ ಇರುತ್ತೆ ಅಂತ ಹೇಳ್ತೀವಿ. ಗಿಲ್ಟ್ ಅಂದರೆ ಕನ್ನಡದಲ್ಲಿ ಏನು ಹೇಳ್ತೀವಿ? ಅಪರಾಧಿ ಮನೋಭಾವನೆ ಅಂತ ಕರಿತೀವಿ. ಸೊ ಯಾವೊಬ್ಬ ವ್ಯಕ್ತಿ ಚಿಕ್ಕ ವಯಸ್ಸಿನಿಂದ ಯಾವುದೋ ಒಂದನ್ನು ತಪ್ಪು ಮಾಡಿ, ಗೊತ್ತಿದ್ದೋ ಗೊತ್ತಿಲ್ಲದೋ ತಪ್ಪುಗಳು ಆಗೋಗ್ಬಿಡುತ್ತೆ. ಆದರೆ ಆ ತಪ್ಪುಗಳನ್ನು ಮನಸ್ಸಲ್ಲಿ ಇಟ್ಕೊಂಡು ನಾನು ತಪ್ಪು ಮಾಡಿಬಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಕೊರಗ್ತಾನೆ ಇರ್ತಾರೆ. ಇದು ಒಂದು ರೀತಿ ಕೊರಗುವಂಥ ವಿಚಾರ. ಇನ್ನು ಕೆಲವೊಬ್ಬ ವ್ಯಕ್ತಿಗಳು ರಿಲೇಷನ್ಶಿಪ್ಪಲ್ಲಿ ಬೇರೆಯವರಿಗೆ ಹರ್ಟ್ ಮಾಡಿರುವಂಥದ್ದು, ಬೈದಿರುವಂಥದ್ದು, ಪನಿಷ್ ಮಾಡಿರುವಂಥದ್ದು, ಇದರದೆಲ್ಲ ಇರುತ್ತೆ. ಸೊ ನಾನು ಇವ್ರಿಗೆ ಹಿಂಗೆ ಮಾಡಿಬಿಟ್ನಲ್ಲ ಅಂತಲೂ ಕೂಡ ಕೆಲವೊಬ್ರು ಗಿಲ್ಟಲ್ಲಿ ಇರ್ತಾರೆ. ಅನ್ನೋದೇನೋ ಅಂದ್ಬಿಡ್ತಾರೆ, ಜಗಳ ಮಾಡೋದೇನೋ ಜಗಳ ಮಾಡ್ಕೊಂಡ್ಬಿಡ್ತಾರೆ, ಅಯ್ಯೋ ನನ್ನ ಪ್ರೀತಿ ಪಾತ್ರರಿಗೆ ನಾನು ಹಿಂಗೆ ಮಾಡಿಬಿಟ್ನಲ್ಲ ಅಂತೇಳಿ ಅವ್ರು ಗಿಲ್ಟ್ಗೆ ಹೋಗ್ಬಿಡ್ತಾರೆ. ಸೊ ಅಥವಾ ಎಷ್ಟೊಂದು ಹಣ ಸಂಪಾದನೆ ಮಾಡಿರ್ತಾರೆ, ಹಣನ ವ್ಯಯ ಮಾಡಿಬಿಡ್ತಾರೆ, ಏನೋ ಒಂದಾಗಿ ಲಾಸ್ ಆಗಿಬಿಡುತ್ತೆ. ಅವಾಗ ಇಷ್ಟಕ್ಕೊಂದು ಸಂಪಾದನೆ ಮಾಡಿದ್ದೆ ಕಳೆದೋಗ್ಬಿಡ್ತಲ್ಲ, ಅದನ್ನೂ ಒಂದು ಗಿಲ್ಟ್ ಇರುತ್ತೆ. ಏನೋ ಒಂದು ವೆಹಿಕಲ್ ತೊಗೊಂಡಿರ್ತಾರೆ, ಅದೇನೋ ಹೆಚ್ಚು ಕಡಿಮೆ ಆಗಿ ಕಂಪ್ಲೀಟ್ ಕೊಲ್ಯಾಪ್ಸ್ ಆಗಿಬಿಡುತ್ತೆ, ಅದನ್ನೂ ಗಿಲ್ಟ್ ಆಗಿಬಿಡುತ್ತೆ. ಅಂದರೆ ಜೀವನದಲ್ಲಿ ಏನೋ ಒಂದು ಗಳಿಸಿದ್ದು ವಸ್ತು ಆಗಿರ್ಬೋದು, ಆ ವಸ್ತುನ ಕಳ್ಕೊಂಡ ತಕ್ಷಣ ನಾನು ಕಳ್ಕೊಂಡ್ಬಿಟ್ನಲ್ಲ, ನನ್ನಿಂದ ತಪ್ಪಾಗ್ಬಿಡ್ತಲ್ಲ, ನಾನು ಇನ್ನೊಂದು ಸ್ವಲ್ಪ ಜಾಗರೂಕತೆ ವಹಿಸ್ಬೋದಿತ್ತಲ್ಲ, ಮುಂಜಾಗ್ರತೆ ಇದ್ದಿದ್ರೆ ನನಗೆ ಈ ರೀತಿಯಾದಂಥ ಪ್ರಾಬ್ಲಮ್ ಆಗ್ತಿರ್ಲ್ವಲ್ಲ ಅಂತ ಅದ್ರ ಬಗ್ಗೆನೇ ಪದೇ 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 ಯೋಚನೆ ಮಾಡ್ತಾ ಅವರು ಗಿಲ್ಟ್ಗೆ ಹೋಗ್ಬಿಡ್ತಾರೆ. That is called guilt ಅಂತ. ಸೊ ಈ ರೀತಿ ಇರೋ ಅಂಥವ್ರು ನಾನು ಏನೇ ಮಾಡಿದ್ರೂ ರಾಂಗ್ ಆಗ್ಬಿಡುತ್ತಲ್ಲ, ಏನೇ ಮಾಡಿದ್ರೂ ತಪ್ಪಾಗೇ ಹೋಗುತ್ತಲ್ಲ, ಏನು ಮಾಡಿದ್ರು ನಾನು ಉದ್ಧಾರ ಆಗ್ತಾ ಇಲ್ವಲ್ಲ ಅನ್ನೋ ಅಂಥ ಮನಸ್ಥಿತಿಯಲ್ಲಿನೇ ಯಾವಾಗಲೂ ಇರ್ತಾರೆ. ಸೊ ಈ ರೀತಿಯಾದಂಥ ಜನರಿಗೆ ಏನಾಗುತ್ತೆ, ಈ ರೀತಿಯಾದಂಥ ಮಿಡಲ್ ಲೆವೆಲ್ ಪೇಯ್ನ್ಗಳು ಬರ್ತಾ ಹೋಗುತ್ತೆ. ಸೊ ಯೂಶ್ವಲ್ ಆಗಿ ಯಾರ್ಯಾರು ಯಾವ್ಯಾವ ರೀತಿ ಪ್ರಾಬ್ಲಮ್ಗಳನ್ನು ಫೇಸ್ ಮಾಡ್ತಿರ್ತಾರೆ ಅವ್ರಿಗೆ ಮಾತ್ರ ಈ ರೀತಿಯಾದಂಥ ಮನಸ್ಥಿತಿ ಇರುತ್ತೆ. ಕೇಳಿಸ್ಕೊಂಡವ್ರಿಗೆ ಏನಾಗುತ್ತೆ, ಏ ಇದಕ್ಕೆಲ್ಲ ಆಗ್ಬಿಡುತ್ತಾ, ಹಿಂಗೆಲ್ಲ ಒಂದು ಫೀಲಿಂಗ್ ಬರುತ್ತೆ.
ಹೌದು.
ಸೊ ಆ ರೀತಿ ಇಲ್ಲ. ಇವಾಗ ಯಾರೆಲ್ಲ ವೀಕ್ಷಕರು ಈ ಒಂದು ವಿಚಾರಗಳನ್ನ ಕೇಳಿಸ್ಕೊಳ್ತಾ ಇದ್ದೀರಾ, ಯಾವುದೇ ರೀತಿಯಾದಂಥ ಸಮಸ್ಯೆ ನಿಮ್ಮ ಜೊತೆಲಿರೋರಿಗೆ ನೀವು ನೋಡಿದಾಗ ಅವರಿಗೆ ಕೇಳ್ಬೋದು ನೀವು, ಈ ರೀತಿಯಾದಂಥ ಭಾವನೆಗಳು ನಿನ್ನಲ್ಲಿ ಇದೆಯಾ, ಈ ರೀತಿಯಾದಂಥ ಥಾಟ್ಸ್ಗಳು ನಿನಗೆ ಬರುತ್ತಾ? ಅವಾಗ ಅವರು ಹ್ಞೂ ಅಂತ ಹೇಳ್ತಾರೆ. ಅವ್ರು ಎಸ್ ಅಂತ ಹೇಳಿದಾಗ ಸೊಲ್ಯೂಷನ್ಗಳನ್ನು ನಾವು ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬೇಕು. ಸೊಲ್ಯೂಷನ್ಗಳನ್ನ ಹುಡುಕಿ ಅವುಗಳನ್ನು ನಾವು ಯೂಸ್ ಮಾಡ್ಕೊಳೋ ತನಕ, ಲೈಫಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಳೋ ತನಕ ಇದೇ ಯಾವುದೇ ರೀತಿಯಾದಂಥ ಪೇನ್ಗಳನ್ನು ನಾವು ಹೊರಗಡೆ ಬರಲಿಕ್ಕೆ ಆಗಲ್ಲ ಅಂತ ಹೇಳ್ತೀವಿ. ಗಿಲ್ಟ್ ಬಗ್ಗೆ ಇನ್ನೂ ಕೆಲವು ವಿಷಯ ಹೇಳಬೇಕಪ್ಪ ಅಂತ ಹೇಳಿದ್ರೆ, guilt is one of the biggest negative feeling of a person which never allow him to grow for self ಅಂತ ಹೇಳ್ತೀವಿ. ಯಾವುದೇ ರೀತಿಯಾದಂಥ ವೈಯಕ್ತಿಕ ಬೆಳವಣಿಗೆಯನ್ನು ಮಾಡೋಕ್ಕೇ ಬಿಡಲ್ಲ ಇದು ಗಿಲ್ಟ್ ಅಥವಾ ಅಪರಾಧಿ ಮನೋಭಾವನೆ ಅನ್ನೋದು. ಸೊ ಅದಕ್ಕೆ ಪೇರೆಂಟ್ಸ್ಗೆ ನಾವು ಪೇರೆಂಟಿಂಗ್ ಟ್ರೈನಿಂಗ್ ಪ್ರೋಗ್ರಾಮಲ್ಲಿ ಕೊಡುವಂಥ ಒಂದು ನಾಲೆಡ್ಜ್ ಅವೇರ್ನೆಸ್ ಏನಪ್ಪ ಅಂತ ಹೇಳಿದ್ರೆ, ಚಿಕ್ಕ ವಯಸ್ಸಿನಲ್ಲಿ ಮಕ್ಕಳು ತಪ್ಪುಗಳನ್ನು ಮಾಡ್ತಾರೆ, ಅವುಗಳನ್ನು ಕ್ಷಮಿಸ್ಲಿಲ್ಲ ಅಂತ ಹೇಳಿದ್ರೆ, ನೀನು ಈ ರೀತಿ ತಪ್ಪು ಮಾಡಿದೆ, ನೀನು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಲಿಲ್ಲ ಅಂತ ಅಂದ್ಬಿಟ್ರೆ ಮಕ್ಕಳು ಗಿಲ್ಟಿಗೆ ಹೋಗ್ಬಿಡ್ತಾರೆ.
ಗಿಲ್ಟ್ ಅನ್ನೋದು ಚೈಲ್ಡ್ಹುಡ್ಡಲ್ಲೇ ಫಾರ್ಮೇಷನ್ ಆಗೋಗ್ಬಿಡುತ್ತೆ. ಅಪರಾಧಿ ಮನೋಭಾವನೆ, ಅಪ್ಪನ ಎಕ್ಸ್ಪೆಕ್ಟೇಷನ್ ಮೀಟ್ ಮಾಡಲಿಲ್ಲ ಅಂದ್ರೂ ಮಕ್ಕಳು ಗಿಲ್ಟಿಗೆ ಹೋಗ್ತಾರೆ. ಅಮ್ಮನ ಎಕ್ಸ್ಪೆಕ್ಟೇಷನ್, ಟೀಚರ್ ಎಕ್ಸ್ಪೆಕ್ಟೇಷನ್ ಅಥವಾ ಸ್ಕೋರಿಂಗ್ ಮಾರ್ಕ್ಸ್ ಇವುಗಳನ್ನು ಅವರು ಗೇನ್ ಮಾಡೋಕ್ಕಾಗಿಲ್ಲ ಅಂದರೂ ಆ ವಯಸ್ಸಿನಿಂದನೇ ಮಕ್ಕಳಿಗೆ ಗಿಲ್ಟ್ ಅನ್ನೋದು ಬಂದೋಗ್ಬಿಡುತ್ತೆ. ಈ ರೀತಿ ಗಿಲ್ಟ್ ಅನ್ನೋದು ದೊಡ್ಡೋರು ಆಗೋಷ್ಟೊತ್ತಿಗೆ ತುಂಬ ದೊಡ್ಡದಾಗಿ ಫಾರ್ಮೇಷನ್ ಆಗಿಬಿಟ್ಟಿರುತ್ತೆ. ಯಾವುದೇ ಕೆಲಸ ಮಾಡಿದರೂ ಕೂಡ ಆಗಲ್ಲ, ನಾನು ಫೇಲ್ ಆಗ್ತಾ ಇದ್ದೀನಿ ಅನ್ನೋದು ಇನ್ನೂ ದೊಡ್ಡದಾಗಿ ಅವ್ರಿಗೆ ಪರಿಣಾಮವನ್ನು ಬೀರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಯಾವುದೇ ಒಬ್ಬ ವ್ಯಕ್ತಿಗೆ ನಾನು ಇಲ್ಲಿ ಸಜೆಸ್ಟ್ ಮಾಡೋದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದಂಥ ವಿಚಾರಗಳು ನಡೆದಿಲ್ಲ ಅಂತ ಆದರೆ, ನೀವು ಅಂದ್ಕೊಂಡಿದ್ದಷ್ಟು ನೀವು ಮೀಟ್ ಮಾಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಒಂದು ಲೆವೆಲ್ ರೀಚ್ ಆಗಿದ್ದೀರಾ ಅಂತಂದರೆ ಅಲ್ಲಿ ಅಪರಾಧಿ ಮನೋಭಾವನೆ ಬೇಡ ಅಂತ, ಗಿಲ್ಟ್ ಬೇಡ ಅಂತ. ಗಿಲ್ಟ್ ನಮ್ಮ ಆರೋಗ್ಯ, ಅದರಲ್ಲೂ ಕೂಡ ಈ ಒಂದು ಬೆನ್ನು ಉರಿ ಅಂತ ಏನು ಹೇಳ್ತೀವಿ, ಮೂಳೆ ಅಂತ, ಇದನ್ನೇ ವೀಕ್ ಮಾಡಿಬಿಡುತ್ತೆ. ಕಂಪ್ಲೀಟ್ ಕಂಟ್ರೋಲ್ ಸಿಸ್ಟಮ್, ಇವಾಗ ಬ್ರೈನ್ ಎಂಟೈರ್ ಬಾಡಿನ ಕಂಟ್ರೋಲ್ ಮಾಡ್ತಿದೆ, ಅದೇ ರೀತಿ ನಮ್ಮದು ಬ್ಯಾಕ್ ಬೋನ್ ಏನಿದೆ ಅಲ್ಲ, ಎಂಟೈರ್ ಬಾಡಿನ ಬ್ಯಾಲೆನ್ಸ್ ಮಾಡುವಂಥ ಒಂದು ಮೂಳೆ ಆಗಿರುತ್ತೆ. ಇದೇ ಡಿಸ್ಟರ್ಬ್ ಆಗಿಬಿಡುತ್ತೆ. ಇದು ಡಿಸ್ಟರ್ಬ್ ಆದಂದರೆ ನಿಮಗೆ ಎಷ್ಟೇ ನಾಲೆಡ್ಜ್ ಇರಲಿ, ಎಷ್ಟೇ ಸ್ಕಿಲ್ಸ್ ಇರಲಿ, ಎಷ್ಟೇ ಎಬಿಲಿಟಿ ಇರಲಿ, ಅಪರ್ಚುನಿಟಿಗಳಿರಲಿ, ನೀವು ಯೂಸ್ ಮಾಡೋಕ್ಕೆ ಆಗಲ್ಲ. ಯಾವುದೇ ಒಂದು ಚೈಲ್ಡ್ಹುಡ್ಡಲ್ಲಿ ಆಗಿದ್ದಂಥ ಘಟನೆಗಳು ಈ ರೀತಿಯಾದಂಥ ಅಪರಾಧಿ ಮನೋಭಾವನೆ ನಿಮ್ಮನ್ನು ತುಂಬ ಲೋ ಲೆವೆಲ್ಗೆ ಕರ್ಕೊಂಡೋಗ್ಬಿಡುತ್ತೆ. ಸೊ ಹಾಗಾಗಿ ಯಾವುದೇ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಿಲ್ಲ ಅಂದರೆ ಅಪರಾಧಿ ಮನೋಭಾವನೆಗೆ ಹೋಗಬೇಡಿ. ನನ್ನ ಕೈಲಿ ಮಾಡೋಕ್ಕಾಗುತ್ತೆ, ನಾನು ಮಾಡ್ತೀನಿ ಅನ್ನೋ ಒಂದು ಪಾಸಿಟಿವ್ ಮನೋಭಾವನೆಗೆ ಬನ್ನಿ ಅಷ್ಟೇ. ಸೊ ನಾವು ಮುಂಚೆ ಕಾರ್ಯಕ್ರಮಗಳಲ್ಲಿ ಹೇಳಿದ್ದೀವಿ, ನಾವು ಎಲ್ಲವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅಂತ. ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಂತ ಹೇಳಿದ್ದೀವಿ, ಆದರೆ ಎಲ್ಲ ಜನಗಳಿಗೆ ಅದನ್ನು ಯಾವ ರೀತಿ ಸರಿಯಾದ ಸಂದರ್ಭದಲ್ಲಿ ಬಳಕೆ ಮಾಡ್ಕೋಬೇಕಂತ ಗೊತ್ತಾಗ್ತಿರಲ್ಲ. ಸೊ ಆಗಲೇ ನಾವು ಫಿಯರ್ ಬಗ್ಗೆ ಲಾಸ್ಟ್ ಎಪಿಸೋಡಲ್ಲಿ ಮಾತಾಡಿದ್ದೀವಿ. ಯಾವುದೇ ಒಂದು ಆ್ಯಕ್ಟಿವಿಟಿಯಲ್ಲಿ ನಾವು ಫೇಲ್ಯೂರ್ ಆದರೆ ನಾನು ಮಾಡೋಕ್ಕಾಗುತ್ತೆ ಅಂತ ಮನೋಭಾವನೆಗೆ ಬರುವಂಥದ್ದು ಇರ್ಬೋದು, ಅಥವಾ ಗೊತ್ತಿದ್ದೋ ಗೊತ್ತಿಲ್ಲದೋ ನನ್ನ ಲೈಫಲ್ಲಿ ನಾನು ಯಾವುದೇ ಒಂದು ತಪ್ಪನ್ನು ಮಾಡಿದಾಗಲೂ ಕೂಡ ನಾನು ನೆಕ್ಸ್ಟ್ ಟೈಮ್ ಸರಿ ಮಾಡ್ತೀನಿ ಅನ್ನೋ ಮನೋಭಾವನೆಗೆ ಶಿಫ್ಟ್ ಆಗೋ ತನಕ ನಮ್ಮ ಬ್ರೈನಲ್ಲಿ ಅದೊಂದು ಮೆಮೊರಿಯಾಗಿ ಸೇವ್ ಆಗಿಬಿಡುತ್ತೆ. That turns into guilt ಅಂತ ಹೇಳ್ತೀವಿ. ಆ ಗಿಲ್ಟ್ಗೆ ನಾವು ಹೋಗ್ಲೇಬಾರ್ದು. ಗಿಲ್ಟ್ಗೆ ಹೋಗ್ಬಿಟ್ವಿ ಅಂದರೆ ಯಾವುದೇ ರೀತಿಯಾದಂಥ ಲೈಫಲ್ಲಿ ಗ್ರೋತ್ ಆಗಲ್ಲ. ಇದನ್ನು ನಾವು ಸ್ಪಿರಿಚುಯಾಲಿಟಿಯಲ್ಲಿ ಆ ಗ್ರಹ ಚೆನ್ನಾಗಿಲ್ಲ, ಈ ಗ್ರಹ ಚೆನ್ನಾಗಿಲ್ಲ, ಆ ನಕ್ಷತ್ರ ಚೆನ್ನಾಗಿಲ್ಲ ಇದನ್ನು ಹೇಳ್ಬಿಡ್ತೀವಿ. ಆ ನಕ್ಷತ್ರಗಳು ಚೆನ್ನಾಗಿಲ್ದಿರೋ ಕಾರಣನೂ ಇದೆ, ಇವರ ಮನಸ್ಥಿತಿನೇ, ಇವರ ಥಾಟ್ ಪ್ರೋಸೆಸ್ಸೇ. ಇದು ಅಮ್ಮನ ಹೊಟ್ಟೆ ಒಳಗೆ ಯಾವ ರೀತಿ ಇತ್ತು ಆ ಪ್ರಕಾರವಾಗಿ ಇಲ್ಲಿ ಇರುವಂಥ ಪ್ಲಾನೆಟ್ಸ್ಗಳು ಇವರಿಗೆ ಅಫೆಕ್ಟ್ ಮಾಡ್ತಾ ಇರುತ್ತೆ. ಸೈನ್ಸ್, ಸ್ಪಿರಿಚುಯಾಲಿಟಿ ಎಲ್ಲನೂ ಒಂದೇ, ಆದರೆ ಅರ್ಥ ಮಾಡ್ಕೊತಾರಂಥ ವಿಧಾನಗಳು ಬೇರೆ. ನೀವು ಸ್ಪಿರಿಚುಯಾಲಿಟಿಗೆ ಹೋದ್ರು ಸೈನ್ಸಿಗೆ ಹೋದ್ರು ಎವ್ರಿಥಿಂಗ್ is connected to ನಿಮ್ಮ ಆಲೋಚನೆಗಳು, ನಿಮ್ಮ ಭಾವನೆಗಳು ಮತ್ತು ನಿಮ್ಮ ಬಿಹೇವಿಯರ್ಗಳು, ಮತ್ತು ನೀವು ಜೀವನದಲ್ಲಿ ಯಾವ ರೀತಿಯಾದಂಥ ಆ್ಯಕ್ಷನ್ಗಳನ್ನು ತಗೊಳ್ತಿದ್ದೀರಾ ಅಂತ ಅಷ್ಟೇ. ಆದರೆ ಸ್ಪಿರಿಚುಯಾಲಿಟಿಗೆ ಹೋದಾಗ ಪ್ಲಾನೆಟ್ಸ್ ಬಗ್ಗೆ ಮಾತಾಡ್ತಾರೆ, ಯಾವ ವೀಕ್ ಇದಾವೆ ಅಂತ ಮಾತಾಡ್ತಾರೆ. ಆದರೆ ಆ ವೀಕ್ ಇರೋವಂಥವು ಪ್ರತಿಯೊಬ್ಬ ವ್ಯಕ್ತಿಯ ಭಾವನೆಗಳಿಗೆ ಯಾವ ರೀತಿ ಸಂಬಂಧಪಟ್ಟಿದೆ ಅಂತ ಹೇಳಲ್ಲ.
ಅವರು ನಮ್ಮ ಥರನೇ ಬೆಸ್ಟ್ ಸರ್ವಿಸೇ ಮಾಡ್ತಿದ್ದಾರೆ, ಆದರೆ ಅಲ್ಲಿ ಹೇಳ್ತಾ ಇರೋರಿಗೆ ಈ ರೀತಿಯಾದಂಥ ಸಬ್ಜೆಕ್ಟ್ ಗೊತ್ತಿರಲ್ಲ.
ಹ್ಮ್ ಹ್ಮ್
ಅವರು ಕೂಡ ಈ ರೀತಿ ವಿಷಯಗಳನ್ನ ಕಲ್ತ್ಕೊಂಡು ಅಲ್ಲಿನ ಜನಗಳಿಗೆ ಯಾವ ರೀತಿಯಾದಂಥ ಭಾವನೆ ನಿಮಗೆ ಬಾಧಿಸ್ತಾ ಇದೆ ಅಂತ ಅವ್ರು ಹೇಳಿದ್ರೆ ಆ ಪ್ಲಾನೆಟ್ಸ್ಗಳು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್.
This is very simple. So ನಾವು ಪ್ಲಾನೆಟ್ಸ್ ಅಂತ ಹೇಳ್ತಾರೆ, ನಾವು ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ ಅಷ್ಟೇ. ಇವತ್ತು ಯಾವುದೇ ರೀತಿಯಾದಂಥ ಪ್ರಾಬ್ಲಮಲ್ಲಿ ನಾವು ಫೇಸ್ ಮಾಡ್ತಿದ್ದೀವಪ್ಪ ಅಂತ ಹೇಳಿದ್ರೆ ಅದು ನಮ್ಮ ಇಂಟೆಲಿಜೆನ್ಸ್ಗೆ ಸಂಬಂಧಪಟ್ಟಿರುತ್ತೆ.
ಓಕೆ.
ಇದು internal world. Intelligence is a internal world of our life. Planets ಅನ್ನೋದು outer world of the life ಅಷ್ಟೇ.
ಓಕೆ.
ಸೊ ಇಂಟರ್ನಲಿ ನಾವು ಸರಿ ಮಾಡ್ಕೊಳ್ತಾ ಹೋಗ್ಬಿಟ್ವಿ ಅಂದರೆ ಎಕ್ಸ್ಟರ್ನಲಿ ಎಲ್ಲ ಪ್ಲಾನೆಟ್ಸ್ ನಮಗೆ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. It's a very process, is a very easy process ಅಂತ ಹೇಳ್ಬೋದು.
hmm hmm ಹ್ಮ್
ಸೈಕಾಲಜಿ ಪ್ರಕಾರ ಅಥವಾ ಕಾಮನ್ ಅಂಡರ್ಸ್ಟ್ಯಾಂಡಿಂಗ್ ಆಫ್ ಲೈಫ್ ಏನಪ್ಪ ಅಂತ ಹೇಳಿದ್ರೆ, ನೀವು ಬೇರೆಯವ್ರನ್ನ ಚೇಂಜ್ ಮಾಡೋಕ್ಕೆ ಆಗಲ್ಲ ಅಂತ.
ಹ್ಮ್
ನೀವು ಪ್ಲ್ಯಾನೆಟ್ಸ್ನ ಚೇಂಜ್ ಮಾಡೋಕ್ಕಾಗಲ್ಲ, ಅಪ್ಪ ಅಮ್ಮನ್ನ ಚೇಂಜ್ ಮಾಡೋಕ್ಕಾಗಲ್ಲ, ಫ್ರೆಂಡ್ಸ್ನ ಚೇಂಜ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಇದನ್ನೆಲ್ಲರೂ ಜನರಲ್ಲಾಗಿ ಹೇಳ್ತಾರಲ್ವ. ಸೊ ನಾವಿಲ್ಲಿ ಇನ್ನೊಂದು ಸ್ವಲ್ಪ ಅರ್ಥ ಆಗೋ ರೀತಿ ನಿಮ್ಮಲ್ಲಿರುವಂಥ ಥಾಟ್ಸ್ಗಳನ್ನ ಚೇಂಜ್ ಮಾಡ್ಕೊಳ್ಳಿ, ನಿಮ್ಮಲ್ಲಿರುವಂಥ ಭಾವನೆಗಳನ್ನ ಚೇಂಜ್ ಮಾಡ್ಕೊಳ್ಳಿ, ನಿಮ್ಮಲ್ಲಿರುವಂಥ ಮೆಮೊರಿಗಳನ್ನು ನೀವು ಕರೆಕ್ಟ್ ಮಾಡ್ಕೊಳ್ತಾ ಹೋಗಿ, ಆಮೇಲೆ ಔಟರ್ ವರ್ಲ್ಡ್ ನಿಮಗೆ ಅಲೈನ್ ಆಗಿಬಿಡುತ್ತೆ, ಔಟರ್ ವರ್ಲ್ಡ್ ನಿಮಗೆ ಸಪೋರ್ಟ್ ಮಾಡೋಕ್ಕಾಗುತ್ತೆ ಅಂತ ಹೇಳ್ತೀವಿ.
ಹ್ಮ್. ಕರೆಕ್ಟ್.
ಸೊ ಔಟರ್ ವರ್ಲ್ಡ್ ಅಂತ ಹೋದಾಗ ನಮಗೆ ಮುಗಿಯದಿರುವ ಕತೆ ಅದು.
ಹ್ಮ್
ನೀವು ಎಷ್ಟು ಜನ್ಮ ಎತ್ತಿದ್ರು ಕೂಡ ನೀವು ಔಟರ್ ವರ್ಲ್ಡಲ್ಲಿರೋದೆಲ್ಲದನ್ನು ಕಲ್ತ್ಕೊಂಡು ಅದನ್ನು ತಿದ್ದುಪಡಿ ಮಾಡೋಕ್ಕೆ ಆಗಲ್ಲ. ಅದಕ್ಕೆ ಎಲ್ಲ ಲೆಜೆಂಡ್ಸ್ಗಳು, ಎಲ್ಲ ಗುರುಗಳು, ಎಲ್ಲ ಧರ್ಮದ ಮುಖ್ಯ ಏನೋ ಸಾರಾಂಶವನ್ನು ಪ್ರಪಂಚಕ್ಕೆ ಹೇಳ್ದವ್ರೆಲ್ಲರೂ ಕೂಡ ತನ್ನ ಬಗ್ಗೆ ತಾನು ವರ್ಕೌಟ್ ಮಾಡ್ಕೊಳ್ತಾ ಆಗ್ತಾ ಇರ್ತಾರೆ.
ಹ್ಮ್ ಹ್ಮ್
ಅವ್ರದ್ದು ಜರ್ನಿ ಯಾವಾಗಲೂ ಇಂಟರ್ನಲ್ ಇರುತ್ತೆ.
ಹ್ಮ್
ಸೊ ಯುನಿಕ್ ಟ್ರೂತಲ್ಲಿ ಇರುವಂತಹ ಕಾನ್ಸೆಪ್ಟ್ಗಳು ಕೂಡ ಅಷ್ಟೇ. ನಮ್ಮ ಕಾನ್ಸೆಪ್ಟ್ ಏನಪ್ಪ ಅಂತ ಹೇಳಿದ್ರೆ ಅವರ ಇಂಟರ್ನಲ್ ವರ್ಲ್ಡನ್ನು ಸರಿ ಮಾಡ್ಕೊಳ್ಬೇಕು ಅಂತ.
ಹ್ಮ್
ಇಂಟರ್ನಲ್ ವರ್ಲ್ಡ್ ಅಂದ್ರೇ ಅವ್ರದ್ದು ವ್ಯಕ್ತಿತ್ವ, ಅವರಲ್ಲಿರುವಂಥ ಇಂಟೆಲಿಜೆನ್ಸ್ಗಳು, ಇವುಗಳನ್ನು ಸರಿ ಮಾಡ್ಕೊಳ್ತಾ ಹೋದರೆ ಎಲ್ಲವೂ ಸರಿಯಾಗುತ್ತೆ.
ಹ್ಮ್.